Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ 26 ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು 2 ಎಕರೆ 20 ಗುಂಟೆ ಮಾರುವಂಥ ಜಮೀನು. ಇನ್ನು ಈ ಜಮೀನಿನ ಮಣ್ಣು ಯಾವುದು, ನೀರಿನ ಸ್ಥಿತಿ ಹೇಗಿದೆ, ಜೊತೆಗೆ ಏನೆಲ್ಲ ಯೂಸ್ ಮಾಡ್ಕೋಬೋದು ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದರೆ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಇದು ಸರ್ವಿಸ್ ರೋಡ್. ಈ ಜಮೀನಿಗೆ ಯಾವುದೇ ರೀತಿ ದಾರಿದಂತೂ ಸಮಸ್ಯೆ ಇಲ್ಲ. ನೇರವಾಗಿ ಚಳ್ಳಕೆರೆ ಟು ಪರಶುರಾಂಪುರ ಭಾಗದಲ್ಲಿ ಬರುವಂಥ ಜಮೀನಿದು. ಜೊತೆಗೆ ತಾರ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತೆ, ಅದು ಕೂಡ 40 ಅಡಿ ರೋಡ್, ಯಾವುದೇ ರೀತಿ ದಾರಿ ಸಮಸ್ಯೆ ಇಲ್ಲ. ಇದು 2 ಎಕರೆ 20 ಗುಂಟೆ ಮಾರುವಂಥ ಜಮೀನು. ಮೊದಲಿಗೆ ನಿಮಗೆ ಎಲ್ಲಿಂದ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನೀವು ನೋಡಿರಿ, ಇದು ಮೆಕ್ಕೆಜೋಳ ಏನು ಹಾಕಿದರೂ ಅದೆಲ್ಲವೂ ಕೂಡ ಜಮೀನೇ ಇದು. ನೋಡಿ, ಕೊನೆಯ ಭಾಗದಲ್ಲಿ ಮೆಕ್ಕೆಜೋಳ ಅಂದರೆ ಇದು ಉದ್ದ ಜಾಸ್ತಿ ಬರುತ್ತೆ, ನಿಮಗೆ ಅಗಲ ಕಮ್ಮಿ ಬರುತ್ತೆ, ಉದ್ದ ಜಾಸ್ತಿ ಇದೆ. ನಿಮಗೆ ಕೊನೆಯ ಭಾಗದಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಆ ಮೆಕ್ಕೆಜೋಳ ಎಲ್ಲಿವರೆಗೂ ಇದೆಯೋ ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ಇಲ್ಲಿ ನೀರಿನ ಸ್ಥಿತಿ ಚೆನ್ನಾಗಿದೆ, ಯಾವುದೇ ರೀತಿ ಸುತ್ತಲೂ ಕೂಡ agriculture land ಇದೆ. ನೋಡಿ, ಇಲ್ಲೊಂದು ಮನೆ ಇದೆ, ಇಲ್ಲೇ ವಾಸ ಮಾಡಿದ್ದಾರೆ. ಪಕ್ಕದಲ್ಲಿ ಟಮಟೆ ಹಣ್ಣು ಹಾಕಿದ್ದಾರೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸುತ್ತಲೂ ಕೂಡ agriculture land, ನೀರಿನ ಸಮಸ್ಯೆ ಈ ಭಾಗದಲ್ಲಿ ಇಲ್ಲ. ನಾನು ಹೇಳೋದಕ್ಕಿಂತ ಮುಂಚೆ ನೀವು ಒಂದ್ಸರಿ ವಿಸಿಟ್ ಕೊಟ್ಟಾಗ ಇಲ್ಲೆಲ್ಲವನ್ನೂ ಕೂಡ ತಿಳ್ಕೊಳ್ಳಿ. ಇಲ್ಲೊಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಿಬಿಟ್ರೆ ಸಮಯನ ಎಲ್ಲ ವಿಚಾರಣೆ ಕೂಡ ಈ ಭಾಗದಲ್ಲಿ ತಿಳಿಯುತ್ತೆ. ಜೊತೆಗೆ ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ ನೋಡಿರಿ, ಪ್ಯೂರ್ ರೆಡ್ ಸಾಯಿಲ್, ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಈಗಾಗಲೇ ಮೆಕ್ಕೆಜೋಳ ಒಂದು ಬೋರ್ ಇದೆ, ಒಂದು TC ಇದೆ, ಮೆಕ್ಕೆಜೋಳ ಕಟಾವಂತದಲ್ಲಿದೆ. ನೀವು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಮೆಕ್ಕೆಜೋಳ, ತುಂಬ ಚೆನ್ನಾಗಿದೆ. ಈ ಭಾಗದಲ್ಲಿ ನೀರು ಮಣ್ಣು ಎರಡೂ ಕೂಡ ಪ್ಲಸ್ ಪಾಯಿಂಟೇ, ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ಅಡಿಕೆ ತೋಟ ಹಾಕಿದ್ದಾರೆ ನೋಡಿ ಈ ಭಾಗದಲ್ಲಿ. ಇದು ಟಮಟೆ ಹಣ್ಣು ಆ ಕಡೆ ಲಾಸ್ಟಲ್ಲಿ ಅಡಿಕೆ ತೋಟ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂದರೆ ಇಲ್ಲಿ ನೀರಿನ ಸ್ಥಿತಿ ಮಣ್ಣು ತುಂಬ ಚೆನ್ನಾಗಿದೆ. ಜೊತೆಗೆ ಇಲ್ಲೇ ವಾಸ ಆಗಿದ್ದಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಕೂಡ ಸಣ್ಣದಾಗಿ ಅಗ್ರಿಕಲ್ಚರ್ ಲ್ಯಾಂಡಾಗಿ ಜೊತೆಗೆ ಇಲ್ಲೊಂದು ಸಣ್ಣದಾಗಿ ಫಾರ್ಮ್ ಹೌಸ್ ಮಾಡ್ಕೊತೀನಿ ಅಂದರೆ ಯಾವುದೇ ರೀತಿ ತೊಂದರೆ ಇಲ್ಲ. ನೀರಂದಾಗಲಿ. ಇನ್ನೊಂದು ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ, ಪೂರ್ವ ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ಕೋರ್ಟು ಕಚೇರಿ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಇನ್ನು ವಿವರಣೆ ಕೊಡುವಂಥ ಸಮಯದಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮುಂದಿನ ವೀಡಿಯೋಗಳನ್ನು ನಾನು ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ. ಜೊತೆಗೆ ಈ ಭಾಗದಲ್ಲಿ ನಾನು ಒತ್ತಿ ಒತ್ತಿ ಹೇಳ್ತೀನಿ, ಪರಶುರಾಂಪುರ ಭಾಗದಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಭಾಳ ಜನ ಪರಶುರಾಂಪುರದಲ್ಲಿ ಅಂದರೆ ಜಮೀನು ತೊಗೊಳಕ್ಕೆ ಇಷ್ಟಪಟ್ಟೇ ಪಡ್ತಾರೆ. ಅದು ಕೂಡ ಯಾಕೆಂದರೆ ಇಲ್ಲಿ ನೀರಿನ ಭಾಗ ತುಂಬ ಚೆನ್ನಾಗಿದೆ. ಇನ್ನು ಜನರಲ್ ಪ್ರಾಪರ್ಟಿ ಆಯಿತು, ಮಣ್ಣಾಯಿತು, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ. ಕೊನೆಯದಾಗಿ ಈ ಜಮೀನಿನ ಬೆಲೆ 1 ಎಕರೆ ಈ ಜಮೀನಿಗೆ 16 ಲಕ್ಷ ಹೇಳ್ತಾರೆ. ಒಂದು ಬೋರ್ ಇದೆ, ಒಂದು TC ಇದೆ. ನೀರಿಂದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. 2 ಬೋರ್ ಇದೆ, ಒಂದು ಬೋರ್ ರನ್ನಿಂಗ್ ಇದೆ. ಸಾಕೆ ಸಾಕಂತ ಅದು ಈ 2 ಎಕರೆ 20 ಗುಂಟೆಗೆ ಒಂದು ಬೋರೇ ಹೆಚ್ಚಾಗುತ್ತೆ. ಇನ್ನೊಂದು ಬೋರ್ ಸುಮ್ಮನೆ ಖಾಲಿ ಬಿಟ್ಟಿದ್ದಾರೆ. ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ಅವಶ್ಯಕತೆ ಇಲ್ಲ. ಯಾಕೆಂದರೆ ಒಂದು ಬೋರಲ್ಲಿ ನೀರು ಬರೋ ನೀರನ್ನೇ ಇವರು ಬೇರೆ ಕಡೆ ಬಿಡ್ತಾ ಇದ್ದಾರೆ. ಇವರಿನ್ನು ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಒಂದು ಸರಿ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಪರಿಶೀಲನೆ ಮಾಡಿ. 1 ಎಕರೆಗೆ ನಾನು ಈಗಾಗಲೇ ಹೇಳಿದ್ದೀನಿ, 16 ಲಕ್ಷ ಹೇಳ್ತಾರೆ. ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ನೇರವಾಗಿ ಓನರ್, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನಿಮ್ಮ ಮಧ್ಯವರ್ತಿಗಳಂತೂ ಇರೋದೇ ಇಲ್ಲ. ನೇರವಾಗಿ ಓನರ್ ಹತ್ರ ವ್ಯವಹಾರ ಮಾಡಿ ನಿಮಗೆ ಯಾವ ಬೆಲೆಗೆ ಆಯ್ಕೆ ಆಗುತ್ತೋ ಅದನ್ನು ನೀವೇ ಆಯ್ಕೆ ಮಾಡ್ಕೊಳ್ಳಿ, ನಮ್ಮದೇನೂ ಇರೋದಿಲ್ಲ. ಇನ್ನು ಇದೇ ರೀತಿ ಜೊತೆಗೆ ನಾನು ಒಂದಂತೂ ಹೇಳಬೇಕಾಗಿತ್ತು ನಿಮ್ಮಲ್ಲಿ ಒಂದು ಮನವಿ. ಮೊದಲನೇದು, ದಯವಿಟ್ಟು ಕೊನೆಯವರೆಗೂ ವಿಡಿಯೋ ನೋಡಿ ಕಾಲ್ ಮಾಡಿ. ಯಾಕೆಂದರೆ ನೀವು ಅರ್ಧ ವೀಡಿಯೋ ನೋಡಿ ಫೋನ್ ಮಾಡಿದ್ರೆ ನಾನು ಯಾವ ವಿವರಣೆ ಕೂಡ ಕೊಡೋಕ್ಕಾಗೋದಿಲ್ಲ. ನೀವು ಪೂರ್ತಿ ವೀಡಿಯೋ ಮಾಡಿ ಕಾಲ್ ಮಾಡಿದ್ರೆ ಹೆಚ್ಚಿನ ಮಾಹಿತಿ ನಾನು ಕೊಡ್ತೀನಿ. ಜೊತೆಗೆ ನಾವು MK properties ಅವರು ಒಂದು ಆಫೀಸ್ ಓಪನ್ ಆಗಿದೆ. ಆಫೀಸ್ ಲೊಕೇಶನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡಿ. ಯಾವುದೇ ರೀತಿ ನೀವು ಫೋನ್ ಮಾಡಿದ್ರೂ ಕೂಡ ಡೈರೆಕ್ಟಾಗಿ ಆಫೀಸ್ ಹತ್ರ ಬರ್ಬೋದು, ಫೋನ್ ಮಾಡ್ದೇನೂ ಕೂಡ ಅಲ್ಲಿ ಆಫೀಸಲ್ಲಿ ನಿಮಗೆ ಎಲ್ಲ ಮಾಹಿತಿನೂ ಕೊಡ್ತಾರೆ. ಜೊತೆಗೆ ನೆಹರು ಸರ್ಕಲಲ್ಲಿದೆ ನಮ್ಮ office, MK properties, Challakere taluk, ಚಳ್ಳಕೆರೆಯಲ್ಲಿ town ಸರ್ಕಲಲ್ಲಿ, ನೆಹರು ಸರ್ಕಲಲ್ಲಿ. ಇನ್ನು ಇದೇ ರೀತಿ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕಂದ್ರೆ ಪ್ರತಿದಿನ ನಾವು ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.